ಹಾಂ, ನಮ್ಮ
ತಗ್ಲಾಕ್ ಸೆಂಟ್ರಿಗೆ ತಗ್ಲಾಕ್ ಮೈಕು.
ನಾನು 2.5 ಹೇಳ್ತಾ ಇದ್ದೀನಿ ಅಣ್ಣ. ಹಿಂಗೆ ಆರಲ್ಲ. ಹಾಂ ಹಾಂ, ಇವು ಒಂದು ಜೊತೆ, ಅವನ ಜೊತೆ ಕರ ಅದು. ಹಾಂ, ನಮ್ಮ
ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ?
ನಾವು ಸಣ್ಣ ಹುಡುಗರಿಂದ ನಮ್ಮ ತಂದೆ ಕಾಲದಿಂದ ಇದೆ ಕೆಲಸ.
ತಂದೆಯವ್ರ ಕಾಲದಿಂದ ಸಾಕಾಣಿಕೆ ಮಾಡ್ತಿದ್ರ.
ಹೌದು.
ಕೈ ತಿಂಡಿ ಏನೇನು ಕೊಡ್ತೀರಾ?
ರವೆ ಬೂಸ, ಚಕ್ಕೆ ಬೂಸ,
hallikar ಬಗ್ಗೆ ಏನು ಹೇಳ್ತೀರಾ?
hallikar ಬಗ್ಗೆ ಏನಿಲ್ಲ ಸರ್, ನಾವೇ ಸಾಕ್ತಾ ಇದ್ದೀವಲ್ಲ, hallikar ಬೇಕು ಅಂತ.
ಅಲ್ಲ, ಎಲ್ಲ ಈ ಇತ್ತೀಚೆಗೆ ನಶಿಸಿ ಹೋಗ್ತಾ ಇತ್ತ ತಳಿ.
ಜೋರಾಯ್ತದೆ ಸರ್ hallikar ಬಗ್ಗೆ.
ಜೋರಾಗ್ತಾ ಇದೆ, ಇನ್ನೂ ಜೋರಾಗ್ತಾ ಇದೆ.
hallikar ಬಗ್ಗೆ ಈಗ ಜಾಸ್ತಿ ಒಲವು ತೋರಿಸ್ತಿದ್ದಾರೆ ಜನ. ಎಲ್ಲ ಒಲವಿದೆ ಈಗ hallikar ಮೇಲೆ.
ಅಲ್ವಾ? ಕರೆಕ್ಟ್ ಅಲ್ವಾ?
ಹೌದು ಹೌದು ಸರ್.
ಅಂದರೆ ಯಾವಾಗ ಬಂತು ಅಂದರೆ ಈ ಕರೋನಾ ಬಂತು ನೋಡಿ,
ನೋಡ್ತಾರೆ ಜೋರಾಗಿ.
ಹಾಂ sir, correct sir, correct sir.
corona ಬಂದಾದ್ಮೇಲೆ ಒಂದು ಸ್ವಲ್ಪ ಅರಿವು ಜಾಸ್ತಿ ಆಯಿತು ಅಲ್ವಾ?
ಅರಿವು ಆಯಿತು ಜನಕ್ಕೆ, ಅರಿವು ಜಾಸ್ತಿ ಆಯ್ತು ಸರ್.
ಜಾಸ್ತಿ ಆಯ್ತಲ್ವಾ?
ಹ್ಞೂ ಸರ್.
ಸುಮಾರು ಜನ ಹಳ್ಳಿ ಬಿಟ್ಟು ನಗರಕ್ಕೆ ಹೋಗಿದ್ರು, ಮತ್ತು ವಾಪಸ್ ಬಂದು.
ಎಲ್ಲ ನಗರಕ್ಕೆ ಹೊರಟೋಗಿದ್ರು. ನಗರಕ್ಕೆ ಕೊರೋನಾ ಬಂದಾಗೆಲ್ಲ ಹಳ್ಳಿ ಕಡೆ ಹೋದ್ರಲ್ಲ ಸರ್, ಅವಾಗ ಅವಾಗ ಏನಾಯಿತು, ಸ್ವಲ್ಪ ರೈತರು ಆಗ್ಬೋದು, ದನಕರ ಆಗ್ಬೋದು, hallikar ಮೇಲೆ ಪ್ರೀತಿ ಬಂತು ಅವಾಗ ಅವ್ರಿಗೆ.
ಹೌದೌದು, ಹೌದೌದು ಹೌದೌದು ಹೌದು ಹೌದು ಸರ್. ಈಗ ಸುಮಾರು ಜನ ನಗರದಿಂದ ಹಳ್ಳಿಗೆ ಬಂದು ಹಳ್ಳಿಲಿ ಬೇಸಾಯ ಮಾಡಿಕೊಂಡು ಹಳ್ಳಿಯ ಜನಸಂಖ್ಯೆ ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ ಅಲ್ವಾ?
ಹಂಗಾಗಿ ಸಿಟಿ ಹಾಂ ಇವಾಗ ಜಾಸ್ತಿ ಆಗಿದೆ. ಹಾಂ,
10 ಎಕರೆ 20 ಎಕರೆ ಜಮೀನು ಹಂಗೆ ಬೀಳ್ಬಿಟ್ಟು ಹೋಗಿದ್ರು ಅವರು ಅಲ್ವಾ?
ಬಿಟ್ಟೋಗಿದ್ರು. ಇವಾಗೆಲ್ಲ ಉಳುಮೆ ಮಾಡ್ತಿದ್ದಾರೆ ಸರ್, ಇವಾಗ ಉಳುಮೆ ಮಾಡ್ತಿದ್ದಾರೆ ಸರ್.
Correct correct. ಹಂಗಾಗಿ ಇತ್ತೀಚೆಗೆ hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದನ್ನ ಅರಿವು ಬರ್ತಾ ಇದೆ ಈಗ ಅಲ್ವಾ?
ಉಳಿಸ್ಬೇಕು ಅಂದ್ಬಿಟ್ಟು ಅರಿವು ಬಂದಿದೆ ಸರ್ ಎಲ್ಲರಿಗೂ.
ಅಮ್ಮ, ನಾವು ಯೂಟ್ಯೂಬರೆಲ್ಲ ನಾವು ಹಾಕ್ತಾ ಇರ್ತೀವಿ ನಾನು ಅಲ್ವಾ?
ಹ್ಞೂ ಸರ್, ಎಲ್ಲ ಫುಲ್ ಯೂಟ್ಯೂಬಲ್ಲಿ ಅನ್ಕ ಎಲ್ಲ ಯೂಟ್ಯೂಬರು ಅಷ್ಟೇ ಭಾರಿ ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ ಬಿಡಿ ಸರ್, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ.
ನೋಡಿ ಅಲ್ವಾ? ಅಲ್ವಾ? ಹಂಗೆ ಅಲ್ವಾ? ಹಂಗಾಗಿ hallikar ತಳಿನ ಉಳಿಸಿ.
ಹಾಂ, ಇನ್ನು ಜನಕ್ಕೆ ಫಾಸ್ಟಾಗೆ ಮುಟ್ತಾ ಇದೆ ಜನಕ್ಕೆ, ಏನಿದು ಅಂತ ಫಾಸ್ಟಾಗಿ ಮುಟ್ತಿದೆ ಜನಕ್ಕೆ.
ಹಾಂ ಅಲ್ವಾ ಅಲ್ವಾ? ಏನಿದು ಏನಿದು ಅಲ್ವಾ ಅಲ್ವಾ ಅಲ್ವಾ? ಈಗ ನೀವು ಮನೆ ಮುಂದೆ ಒಂದು hallikar ನೀವು ದನನೋ ಹಸಾರು ಏನೋ ಕಟ್ಟಿ ಜನ ನೋಡಕ್ ಬರ್ತಾರೆ ನಿಮ್ಮ ಮನೆಗೆ.
ಹಾಂ ಹ್ಞೂ ಸರ್, ಕರೆಕ್ಟ್ ಸರ್.
ನಿಮ್ಮ ಮನೆ ಮುಂದೆ hallikar ಇದ್ರೆ ಜನ ಹೆಂಗ್ ಬರ್ತಾರೆ ಗೊತ್ತಾ?
ನೋಡಿ ಜನಕ್ಕೆ ಸರ್, ದುಡ್ಡು ಮನೇಲಿ ನೋಡಕ್ ಬರಲ್ಲ ಸರ್.
ನೀವೇನು ಹೇಳ್ದಲ್ಲೇ ಜನ ಬರ್ತಾರೆ.
ಒಂದು ಹಳ್ಳಿ ಕಾರು, ಒಂದು ನಾಟಿ ಹಸ ಇದ್ರೆ ಸ್ಪೀಡಾಗಿ ಬರ್ತಾರೆ.
ಹೌದು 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 ಸರ್, ಏನು ಬೆಲೆ ಕಟ್ಟಿದ್ದೀರಾ ಸರ್ ಇದು?
ಹಾಂ, ಎತ್ಕೊಬಲ್ಲ ಅಣ್ಣ.
ಎಷ್ಟಪ್ಪ? 1.80, 1,80,000.
1.80 ಹೇಳ್ತಿದ್ದಾರೆ, 80,000 ಹೇಳ್ತಿದ್ದಾರೆ.
ಹ್ಞೂ. ಅಲ್ಲೂ ಎರಡು ಪರವಾಗಿಲ್ಲ.
ಎರಡೆರಡಲ್ಲ ಸರ್?
ಓಹೋ, ಅದು ನೋಡಿ, ಅದು hallikar ಚಹರೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಸರ್.
ರೂಪಾಯಿ ಬಣ್ಣ, ನಿಂತ್ಕೊಳ್ಳೋ ಸ್ಟೈಲು, ಚಹರೆ ಆಮೇಲೆ ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ.
ಸ್ಟೈಲು ಹಸ ಎಲ್ಲ ಭಾರಿ ಚೆನ್ನಾಗಿ ಮಾಡಿದೆ ಸರ್ ಎಲ್ಲ.
ಗೊತ್ತಾಗ್ಬಿಡುತ್ತೆ ಅದು, ಗೊತ್ತಾಗ್ಬಿಡುತ್ತೆ ಅದು. ಹೆಗಲೇ ಗೊತ್ತಾಗುತ್ತೆ.
ಹೌದು ಸರ್, ಹೆಗಲು ಇದೆಯಲ್ಲ.
ಹೆಗಲಿದೆಯಲ್ಲ, ಹೆಗಲು ಹೆಂಗಂದ್ರೆ ಅಪ್ಪನ ಹೆಗಲು.
ಹಾಂ ಹಾಂ, ಕರೆಕ್ಟ್ ಸರ್.
ಅಪ್ಪ ಮಕ್ಕಳನ್ನ ಹೆಗಲ ಮೇಲೆ ಹೊತ್ಕೊಂಡು ಅಪ್ಪ ಹೆಂಗ್ ಸಾಕ್ತಾನೆ ಮಕ್ಳಿಗಂದ್ರೆ, ಇವು ಹಂಗೆ ರೈತರು ಸಾಕ್ತಾ ಇವು ಅಲ್ವಾ?
ಹೆಗಲು ಹಂಗೆ. ಹ್ಞೂ ಸರ್, ಹ್ಞೂ ಸರ್, Correct sir.
ರೈತರ ಜೀವನಾಡಿ, ರೈತರ ಬೆನ್ನೆಲುಬು hallikar.
ಬೆನ್ನೆಲು ಹಳ್ಳಿ ಕಾರು.
ನೋಡಿ, ಹೆಗಲಿಗೆ ಹೆಂಗ್ ಗೊತ್ತಾಗುತ್ತೆ ಗೊತ್ತದು?
ಹಾಂ,
ನೀವು ಹೇಳ್ದಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗದು. ಆ ನಿಂತ್ಕೊಳ್ಳೋ ಆ ಚಹರೆ, ಆ ಭಂಗಿ, ರೂಪಾಯಿ ಬಣ್ಣ.
ಆಗಲಿ ಸರ್, ಒಳ್ಳೇದಾಗಲಿ ಸರ್.
ಹ್ಞೂ ಸರ್,
ಹಾಂ, ಒಳ್ಳೆ hallikar ತಳಿನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕು.
ಹ್ಞೂ ಸರ್. ಜೋಪಾನ ಇಟ್ಕೊಬೇಕು ಸರ್. ಇದು ನಮ್ಮ ಪೀಳಿಗೆಗೆ ಆಗೋಯ್ತದೆ ಸರ್, ನಮ್ಮ ತಲೆಗೆ ಆಗೋಯ್ತದೆ.
ಯಾಕಂದರೆ ಈಗ ನಾವೆಲ್ಲ ಅಲ್ವಾ, ನಾವು ಏನಾಗಿದ್ವು ಅದು
ಇನ್ನು ನಮ್ಮ ಮಕ್ಕಳ ತಲೆಗೆ ಏನು ಅನ್ನೋದೇ ಗೊತ್ತಿರಲ್ಲ.
ಅದಕ್ಕೇನು ಮಾಡಬೇಕಪ್ಪ ಅಂದರೆ ನಮ್ಮ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ಬೇಕು.
ಹಾಂ, ಪರಿಚಯ ಮಾಡಿಕೊಡ್ಬೇಕು
ಏನಪ್ಪ ನೋಡಪ್ಪ, ಇದು hallikar ತಳಿ ವಂಶ ಪರಂಪರೆಯಿಂದ ಬಂದಿರೋದು, ಇದನ್ನು ಮುಂದುವರ್ಸ್ಕೋಬೇಕು ನೀನು ಅಂತೇಳಿ.
ಬಂದಿದೆ ಅಂತ ಹೇಳ್ಬೇಕು ಸರ್,
ಅವ್ರಿಗೆಲ್ಲ ದಾರಿ ತೋರಿಸ್ಕೊಡ್ಬೇಕು ಸರ್.
ಈಗ ನಾವು ಗಾಡಿ ತೋರಿಸ್ತಾ ಇದ್ದೀವಿ, ಒಂದು ಕಾಲದಲ್ಲಿ ಗಾಡಿ ಇತ್ತು ಅಂತೇಳಿ.
ತೋರಿಸ್ಕೊಡ್ಬೇಕು. ಹಾಂ, ಗಾಡಿ ಅಂತ ಇತ್ತು,
ಇದು ಹಿಂಗೆ ಹಂಗಾಗಬಾರ್ದು ಅಂತ ಅಷ್ಟೇ ಅಲ್ವಾ?
ಹಂಗಾಗಬೇಡ ಸರ್. ಕರೆಕ್ಟ್ ಸರ್ ಅದು ಸರ್.
ಅಲ್ವಾ, ಗಾಡಿ ಹಿಂಗಿತ್ತು, ನೊಗ ಹಿಂಗಿತ್ತು, ಕಟಾಣಿ ಹಿಂಗಿತ್ತು ಅಂತ ನಾವು ತೋರಿದು
ಈ ಗಾಡಿ ಹಿಂಗಿತ್ತು, ನಾವು ಸರ್, ನಾವು ಸಣ್ಣ ಹುಡುಗರಲ್ಲಿ ಗಾಡಿ ಹಿಂಗಿತ್ತು, ಎತ್ತಿನ ಗಾಡಿ ಹಿಂಗಿತ್ತು, ಬಂಡಿ ಹಿಂಗಿತ್ತು ಅಂತ ಹೇಳಿವ ನಾವು.
ನೋಡಿ ನೋಡಿ ಅಲ್ವಾ ಅಲ್ವಾ
ಇವತ್ತು ನಮ್ಮ ಮಕ್ಳಿಗೆ ಎಲ್ಲದೆ ಅಂತ ನಾವು ತೋರ್ಸೋಕ್ಕೆ ಇಲ್ಲ, ಹಂಗೆ ಕಾಣಿಯಾಗಿದೆ ಎಲ್ಲ.
ಅಲ್ವಾ, ಹಂಗಾಗಿ
ಹಂಗಾಗಿ ನಮ್ಮ ಕಾಲ್ಗೆ ಆದ್ರೆ ನಮ್ಮ ಮಕ್ಳ ಕಾಲ್ಗೆ
ಬಿಡು ಬಿಡು.
ಹೌದೌದು ಹಂಗಾಗಿ ನಾವು ಮುಂದಿನ ಪೀಳಿಗೆ ನಾವು ಜೋಪಾನಾಗಿ ಇಟ್ಕೋಬೇಕು.
hallikar ಏನು ಅನ್ನೋದೇ ಗೊತ್ತಿರಲ್ಲ ಅವ್ರಿಗೆ, ಹಂಗಾಗಿದೆ. ಉಳಿಸ್ಬೇಕು ಸರ್, ಜೋಪಾನ ಇಟ್ಕೋಬೇಕು.
ಆಯ್ತು ಸರ್, ಒಳ್ಳೇದಾಗಲಿ, ಒಳ್ಳೆ ಒಳ್ಳೆ ವ್ಯಾಪಾರ ಆಗಲಿ.
Okay, thanks sir. Thanks. Thanks sir.
ಹ್ಞೂ ಗೌರವ ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಹೌದು ಸರ್. ಎಬ್ಬಿಸ್ಬೇಕಾ?
ಅಲ್ಲಿ ಬೇಡ ಬೇಡ, ಏನು ಬೆಲೆ ಕಟ್ಟಿದ್ದೀರಾ ಅಡಿಕೆ?
1.65,
1.60. ಹಲ್ಲು?
ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. ಯಾವ ಯಜಮಾನ್ರೆ?
ಮಾವಳಿಪುರ
ಪಾವಳಿಪುರ. ಯಾವ ತಾಲೂಕು?
ಈ ತಾಲೂಕು ದೊಡ್ಡಬಳ್ಳಾಪುರ, ಯಲಹಂಕ ಹೋಬಳಿ ಪೋಸ್ಟ್.
ದೊಡ್ಡಬಳ್ಳಾಪುರನಾ? ದೊಡ್ಡಬಳ್ಳಾಪುರ. ಹೌದಾ ಹೌದಾ, ಹಾಂ ಹಾಂ. 1.60?
65.
1.65. ಎಲ್ಲ hallikar ತಳಿ ಅಲ್ವಾ?
ಹಾಂ
ಹ್ಞೂ, ಚೆನ್ನಾಗಿದ್ದಾವೆ, ಚೆನ್ನಾಗಿದೆ ತಳಿ.
ಹಾಂ
ಮನೆ ಮುಂದೆ ಇರ್ತಾವ hallikar ತಳಿ
ಆಯ್ ಎಬ್ಬಿಸ್ತೀನಿ.
ಅಲ್ಲ? ಮನೆ ಮುಂದೆ ಇರ್ತಾವ hallikar ತಳಿ?
ಹಾಂ,
ಹ್ಞೂ, ಎಷ್ಟು ಜೊತೆ ಇರುತ್ತೆ ಮನೆ ಮುಂದೆ?
ಇಲ್ಲ ಸರ್, ನಾನು ಒಂದು ಜೊತೆ ಮಾರಿಬಿಟ್ಟೆ ಊರಾಗೆ, ಒಂದು ಜೊತೆ ಮಾರಿದೆ.
ಮಾರ್ಬಿಟ್ರಾ? ಹಾಂ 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 ಹಾಂ, ಇಟ್ಕೊಂಬಂದ್ರಲ್ವಾ?
ಇವು ಆಮೇಲೆ ಹಿಡ್ಕೊಂಬಂದೆ, ಅದ್ರಾಗ 12,000 ರೂಪಾಯಿ ಲಾಭ ಸಿಕ್ತು.
ಇರಲಿ ಇರಲಿ ಇರಲಿ. ಇದು ಮಾರಾಟ ಮಾಡಿ, ಇನ್ನೊಂದು ಜೊತೆ ನೀವು ಇನ್ನೊಂದು ಜೊತೆ ತೊಗೊಂಡೋಗಿ. ಜೊತೆ ಒಂದು ಮನೆ ಮುಂದೆ ಇರಬೇಕು.
ಇರಬೇಕು.
ಮನೆ ಮುಂದೆ hallikar ನೀವು ಕಟ್ಟಿದ್ರೆ ಜನ ನಿಮ್ಮ ನೋಡೋಕೆ ಬರ್ತಾರೆ.
ಹಾಂ, ಹೌದು
hallikar ಹೆಂಗಿದೆ ನಿಮ್ಮ ಮನೆ ಹುಡ್ಕೊಂಡ್ ಬರ್ತಾರೆ, ನೀವೇನು ಹೇಳ್ದಲ್ಲಿದ್ರು ಅಲ್ವಾ?
ಹೌದು. ಹಾಂ, ನಮ್ದು ಯಾವ ಊರು ಸ್ವಾಮಿ?
ನಮ್ಮದು ತುಮಕೂರು.
ತುಮಕೂರು.
ನಮ್ಮದು indian hallikar ಅಂತ ಒಂದು ಚಾನಲ್ ಇದೆ.
ಹಾಂ ಹಾಂ
ಹಂಗಾಗಿ hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಈಗ ನೋಡಿ, ನಿಮ್ಮ ತಂದೆಯವರು ಬಿಟ್ಟು ಹೋಗಿದ್ದಾರೆ ಅಲ್ವಾ?
ಓ,
ನೀವು ಇದನ್ನ ನಿಮ್ಮ ಮಕ್ಕಳಿಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು.
18 ರೂಪಾಯಿಯಿಂದ 80 ರೂಪಾಯಿವರೆಗೂ ಓರಿ ಕಟ್ಟಿದ್ದೀನಿ.
ಹಾಂ ಹಾಂ. ಓಹೋ ಹೋ ಹೋ, 18ರಿಂದ?
ಆಮೇಲೆ 2 ಲಕ್ಷ ಕಟ್ಟಿದ್ದೀನಿ.
ಹೋ ಹೋ ಹೋ.
18 ರೂಪಾಯಿಯಿಂದ 80,000ಕ್ಕೆ ಮಾರಿದ್ದೀನಿ.
ಹಾಂ ಹಾಂ ಹಾಂ. ಓಹೋ ಹೋ ಹೋ.
ಆಮೇಲೆ 100 ರೂಪಾಯಿಗೆ ತಂದಿದ್ದೀನಿ.
ಹಾಂ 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 ಹಾಂ.
ಆಮೇಲೆ 300, ಆಮೇಲೆ ಅಕ್ಕಿ ಅಕ್ಕಿ ಹೋಗಿ 2,500 ಗಂಟೆ ಕಟ್ಟಿದ್ದೀನಿ.
ಅಬ್ಬೋ, 18 ರೂಪಾಯಿಂದ ನಿಮ್ಮ ಅನುಭವ.
2 ಲಕ್ಷದ ಗಂಟೆ ಹೋರಿ ಕಟ್ಟಿದ್ದೀನಿ. ಅನುಭವ.
ಅಬ್ಬೋ, ಹಾಂ ಅಲ್ವಾ?
ಆವಾಗ ದೊಡ್ಡ ಹುಡುಗ
ನೋಡಿ, 18ರಿಂದ ಈಗ 1.65ಕ್ಕೆ ಬಂದಿದ್ದೀರಾ, 1,65,000.
ಒಂದು ಬಂದಿದೆ. ಆವಾಗ ಇವಾಗ ಮೊದಲು 2 ಲಕ್ಷ
ಹಾಂ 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 2 ಲಕ್ಷ, 2 ಲಕ್ಷ ಕಟ್ಟಿದ್ದೀರಾ?
2 ಲಕ್ಷ ಕಟ್ಟಿದ್ದೆ.
ಹ್ಞೂ ಹಾಂ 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 ಹೌದಾ?
ಇದೇ ಘಾಟಿ ಒಳಗೆ ಇಷ್ಟುದ್ದ ಪ್ರೇತ್ ತಗೊಂಡಿದ್ದೆ. ಗುಟ್ಟೆ ಒಳಗೆ ಒಂದು ಸ್ಟೀಲ್ದು ಬಕೆಟು ಪ್ರೇತ್ ತಗೊಂಡೆ
ಹಾಂ ಹಾಂ ಓಹೋ ಹೋ ಹೋ ಹೋ. ನೋಡಿ, 80ರಿಂದ 2 ಲಕ್ಷವರೆಗೂ ನೀವು ಮಾರಾಟ ಮಾಡಿದ್ದೀರಾ, ವ್ಯಾಪಾರ ಮಾಡಿದ್ದೀರಾ, ಕಟ್ಟಿದ್ದೀರಾ ಹೋರಿ.
ಮಾಡಿ ಮಾಡಿ ಕಟ್ಟಿದ್ದೆ.
ನೋಡಿ. ಹಾಂ, ಏನು ಸರ್, ಏನು ಅನುಭವ ಸರ್?
ಬೇರೆ 750 ರೂಪಾಯಿಗೆ ನಾವು ಅಪ್ಪನು ಹೋರಿ ಮಾರಿ ನಂಗೆ ಮದುವೆ ಮಾಡಿಬಿಟ್ಟ.
ಹಾಂ
ಮುಂಚ್ಕೊಂಡು ತಿಂಗಳು ಮನೆ ಬಿಟ್ಬಿಟ್ಟೆ ನಾನು.
ಹಾಂ ಹಾಂ ಹಾಂ
ಹೋರಿ ಕಟ್ಬೇಕು, ಜಮೀನು ತಗೋಬೇಕಂತ. ಆ ದುಡ್ಡು ಇಲ್ದಿದ್ರೆ ನಂಗೆ ಮದುವೆ ಇಲ್ಲ.
ಹಾಂ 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 ಹಾಂ
ಆವಾಗ ನಮ್ಮ ಅಪ್ಪನು ಮನೆ ಬಿಟ್ಟು ಹೋದ್ಮೇಲೆ ನಮ್ಮ ಅಪ್ಪನ ಆ ದುಡ್ಡಿಗೆ ಮದುವೆ ಮಾಡ್ದ.
ಹಾಂ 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 ಅಲ್ವಾ?
ಅಲ್ಲಿಂದ ಈಚೆಗೆ ಬೆಳ್ಕೊಂಬಿಟ್ಟೆ ನಾನು. ದೇವರೇ ಕೊಟ್ಟ.
ನೋಡಿ, 80 ರೂಪಾಯಿಂದ 2 ಲಕ್ಷವರೆಗೂ ನೀವು ಬಂದಿದ್ದೀರಾ ಅಂದರೆ ಎಷ್ಟೊಂದು ಅನುಭವಗಳು ನಿಮ್ಮಲ್ಲಿ ಇವೆ.
ಹಾಂ ಹೌದು.
ಹಾಂ ನಿಮ್ಮ ಹಾಂ ಹಾಂ ಹಾಂ
ಇವಾಗ ಮನೆಗೆ 25 ಕುರಿ, 15 ದನ, 4-5 ಎಲ್ಲ ಮಡಗಿದ್ದೀನಿ.
ಇರಲಿ ಇರಲಿ ಸರ್.
ಇವತ್ತು ಕುರಿ ಮೇಯ್ಸೋಕೆ ಹೋಗ್ತೀನಿ.
ಆಯಿತು ಆಯ್ತು ಸರ್. ವ್ಯವಸಾಯ ಬದುಕನ್ನು ಜೋಪಾನಾಗಿ ಇಟ್ಕೊಳ್ಳಿ.
ಹಾಂ
ಅದು ಒಂದು ಜೀವನ ವಿಧಾನ ಇದ್ದಂಗೆ.
ಹೌದು ಸ್ವಾಮಿ, ಏನೋ ನಿಮ್ಮಂಥರ ಆಶೀರ್ವಾದ.
ಹಳ್ಳಿಕಾರ್ ತಳಿನ ಇಲ್ಲ, hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ನಿಮ್ಮ ಹೆಸರು?
ಹನುಮಂತಪ್ಪ ಅಂತ, ಮಾವಳಿಪುರ ಹನುಮಂತಪ್ಪ ಅಂತ.
ಹನುಮಂತಪ್ಪ, ಮಾವಳಿಪುರ. ಸರಿ, ಮಾವಳಿಪುರ ಅಂತಲೇ ಹಾಕ್ತೀನಿ. ಹಾಂ ಹ್ಞೂ ಆಯ್ತು ಯಜಮಾನ್ರೆ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ,
ಹಾಂ, ಇನ್ನೊಂದು ಜೊತೆ ಕಟ್ಕೊಂಡೋಗಿ, ಇದೆಲ್ಲ ವ್ಯಾಪಾರ ಆದಮೇಲೆ ಇನ್ನೊಂದು ಜೊತೆ ತೊಗೊಂಡೋಗಿ, ಇನ್ನೊಂದು ಸಂತೆಗೆ ಬನ್ನಿ.
ಏನೋ ನಿಮ್ಮ ಆಶೀರ್ವಾದ. ಕಟ್ತೀನಿ. ಹಾಂ, ಸಿದ್ಧಗಂಗೆ ಹೋಗ್ತೀನಿ.
ಬರ್ತೀರ ಹೌದಲ್ಲ? ಬನ್ನಿ, ನಾವು ತುಮಕೂರು ಜಿಲ್ಲೆಯವರೇ, ಬನ್ನಿ.
ಹಾಂ, ಸಿದ್ಧಗಂಗೆ, ಮಾಗಡಿ, ಸುಗ್ನಳ್ಳಿ, ಗುಟ್ಟೆಪರ್ಸೆ, ಮೈಬರಂಗ, ಜೋಡ್ಕಟ್ಟಿಗೆ ಹೋಗಿದ್ದೀನಿ.
ಹ್ಞೂ ಹಾಂ ಹಾಂ ಗುಟ್ಟೆ ಪರಿಚಯ. ಜೋಡಗಟ್ಟೆಗೆ ಬರಲಿಲ್ವಾ? ಹೋಗಿದ್ದಾರೆ ಈಗ, ಮತ್ತೆ ನಾವೆಲ್ಲ ಬಂದಿದ್ವಲ್ಲ.
ಆವಾಗ ಇವಾಗ ಹೋಗೋಕ್ಕಾಗಲ್ಲ ಸ್ವಾಮಿ ಅಲ್ಲಿವರೆಗೂ.
ಈಗ ದೂರ ಆಗುತ್ತೆ ಸ್ವಲ್ಪ.
ಮಾಗಡಿವರೆಗೂ ಹೋಗಿದ್ದೀನಿ, ಸುಗ್ನಳ್ಳಿವರೆಗೂ ಹೋಗಿದ್ದೀನಿ, ಪುರ,
ಹಾಂ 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 ತುರುವೇಕೆರೆ.
ತುರ್ಬಕೆರೆ, ಭೂಪ, ಈಗ ಐನಗುಡಿ.
ಹಾಂ ಹಾಂ ಅಲ್ಲಿವರೆಗೂ ಹೋಗಿದ್ದೀರಾ? ಹಾಂ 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 ಓ ಓ ಹೋ ಹೋ, ಅಲ್ಲಿವರೆಗೂ ಹೋಗಿದ್ದೀರಾ? ಹ್ಞೂ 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 ಆಗಲಿ ಸರ್, ಒಳ್ಳೇದಾಗಲಿ ಯಜಮಾನ್ರೆ.
ಹಾಂ
ಹಾಂ, hallikar ತಳಿನ ಉಳಿಸಿ ಬೆಳೆಸಿ. ಹಾಂ, ನಮಸ್ಕಾರ ಯಜಮಾನ್ರೆ.
ಹಾಂ, ನಮಸ್ತೆ.